ತಾಲೂಕಿನಾದ್ಯಂತ ಇರುವ ಶಿಥಿಲ ವ್ಯವಸ್ಥೆಯಿಂದ ಕೂಡಿದ ಬಸ್ ನಿಲ್ದಾಣಗಳಿಗೆ ಕಾಯಕಲ್ಪ ಬೇಕಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಜ್ಯ ಹೆದ್ದಾರಿಗಳನ್ನೊಳಗೊಂಡ ಹಾಗೂ ಗ್ರಾಮಾಂತರ ಹಳ್ಳಿ ಪ್ರದೇಶಗಳಲ್ಲಿನ ಬಸ್ ನಿಲ್ದಾಣಗಳು ಬಹಳ ದುಸ್ಥಿತಿಯಲ್ಲಿದ್ದು, ಯಾವಾಗ ಬೇಕಾದರೂ ಕುಸಿದು ಬೀಳುವ ಪರಿಸ್ಥಿತಿ ಇದೆ. ಮಳೆ ಬಂದರೆ ನೆರಳಾಗಿ ಅಥವಾ ಸರ್ಕಾರಿ ಬಸ್ಸುಗಳ ಹಾಗೂ ಖಾಸಗಿ ವಾಹನಗಳ ಬರುವಿಕೆಯ ಕಾಯಲು ಆಶ್ರಯ ತಾಣವಾಗಿರುವ ಸಾರ್ವಜನಿಕ ಬಸ್ ನಿಲ್ದಾಣಗಳ ದುಸ್ಥಿತಿ ಕೇಳುವವರಿಲ್ಲದಂತಾಗಿದೆ. ಮಳೆ ಬಂದರೆ ಕಟ್ಟಡಗಳು ಸೋರುತ್ತವೆ ಹಾಗೂ ಸ್ವಚ್ಛತೆ ಇಲ್ಲದೆ ಕಸ ಕಡ್ಡಿಗಳು ತುಂಬಿಕೊಂಡಿರುತ್ತವೆ. ಸಂಜೆಯಾದರೆ ಕುಡುಕರ ತಾಣವಾಗಿ ಬದಲಾಗುತ್ತವೆ. ವಾರಾನುಗಟ್ಟಲೆ ಜಿಡಿ ಮಳೆ ಸುರಿಯಲು ಪ್ರಾರಂಭಗೊಂಡರೆ ಬಸ್ ನಿಲ್ದಾಣದ ಒಳಗೆ ಹೋಗಲು ಜನರು ಭಯಪಡುತ್ತಾರೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಇನ್ನೂ ಸಾಕಷ್ಟು ಜನರು ಸಾರ್ವಜನಿಕ, ಖಾಸಗಿ ವಾಹನಗಳ ಮೇಲೆ ಅವಲಂಬಿತವಾಗಿರುವುದರಿಂದ ಕಾಯುವಿಕೆಯ ಆಶ್ರಯಕ್ಕಾಗಿ ಬಸ್ ನಿಲ್ದಾಣಗಳು ಅವಶ್ಯವಾಗಿರುತ್ತದೆ. ಅಂತಹ ಬಸ್ ನಿಲ್ದಾಣಗಳು ಯಾವಾಗ ಬೇಕಾದರೂ ಕುಸಿದು ಬೀಳುವಂತಹ ಸ್ಥಿತಿಗೆ ತಲುಪಿವೆ. ಬಸ್ ನಿಲ್ದಾಣದ ಕಾಮಗಾರಿಗಳು ಒಂದು ಬಾರಿ ಶುರುವಾಗಿ ಉದ್ಘಾಟನೆಗೊಂಡರೆ ಮುಗಿಯಿತು, ಮತ್ತೆ ಅದರ ಕಡೆ ಯಾರೂ ಕೂಡ ಗಮನ ಹರಿಸುವುದಿಲ್ಲ. ಈ ರೀತಿ ನಿರ್ಲಕ್ಷ್ಯ ಇರುವುದರಿಂದ ಸಾಕಷ್ಟು ಬಸ್ ನಿಲ್ದಾಣಗಳು ದುಸ್ಥಿತಿಗೆ ತಲುಪಲು ಕಾರಣವಾಗಿದೆ. ಚನ್ನವಡಯನಪುರ, ಯಡವನಹಳ್ಳಿ ಬಸ್ ನಿಲ್ದಾಣಗಳು ಹಾಗೂ ರಾಜ್ಯ ಹೆದ್ದಾರಿಯಾದ ಹೊರೆಯಲಗೇಟಿನ ಬಳಿ ಇರುವ ಬಸ್ ನಿಲ್ದಾಣ, ರಾಷ್ಟ್ರೀಯ ದಾರಿ ಬೇಗೂರು ಟಿಬಿ ಕಾಲೇಜಿನ ಹತ್ತಿರ ಇರುವ ನಿಲ್ದಾಣ, ರಾಘವಪುರ ಬಸ್ ನಿಲ್ದಾಣ, ಹಕ್ಕಲಪುರ ಬಸ್ ನಿಲ್ದಾಣ ಹಾಗೂ ಮಳವಳ್ಳಿ ಗೇಟ್ನಲ್ಲಿರುವ ಬಸ್ ನಿಲ್ದಾಣಗಳ ದುಸ್ಥಿತಿ ನೋಡಲಾಗುತ್ತಿಲ್ಲ. ಸಾರ್ವಜನಿಕರು ಓಡಾಡುವ, ನಿಲ್ಲುವ ಅಥವಾ ಕೂರುವ ಸ್ಥಳಗಳಾದ ಬಸ್ ನಿಲ್ದಾಣಗಳಲ್ಲಿ ಸ್ವಚ್ಛತೆ ಇಲ್ಲದೆ ಸಾರ್ವಜನಿಕರು ಬಸ್ ನಿಲ್ದಾಣದ ಅಕ್ಕಪಕ್ಕದಲ್ಲಿ ಮರಗಳನ್ನು ಆಶ್ರಯಿಸಬೇಕಾಗಿದೆ. ತಾಲೂಕಿನಲ್ಲಿ ಹಲವಾರು ಗ್ರಾಮಗಳಲ್ಲಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಹಾಗೂ ರಾಜ್ಯ ಹೆದ್ದಾರಿಗಳಲ್ಲಿರುವ ಬಸ್ ನಿಲ್ದಾಣಗಳ ಪರಿಸ್ಥಿತಿ ಇದಾಗಿದೆ. ಬಸ್ ನಿಲ್ದಾಣಗಳಿದ್ದರೂ ಕೂಡ ಉಪಯೋಗವಾಗದಂತಹ ದುಸ್ಥಿತಿಗೆ ತಲುಪಿವೆ. ಈ ನಿರ್ಲಕ್ಷ್ಯದಿಂದ ಅನಾಹುತಗಳಾಗಿ ಜನರ ಪ್ರಾಣಹಾನಿಯಾಗುವ ಮುನ್ನ ಇದರ ಬಗ್ಗೆ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ತೀರಾ ಶಿಥಿಲ ವ್ಯವಸ್ಥೆಗೆ ತಲುಪಿರುವ ಬಸ್ ನಿಲ್ದಾಣಗಳನ್ನು ಕೆಡವಿ ಹೊಸ ಬಸ್ ನಿಲ್ದಾಣಗಳನ್ನು ನಿರ್ಮಿಸಿ ಹಾಗೂ ಉಪಯೋಗಕ್ಕೆ ಯೋಗ್ಯವಾದ ಬಸ್ ನಿಲ್ದಾಣಗಳನ್ನು ಸರಿಪಡಿಸಬೇಕಾಗಿದೆ. ಈ ಕುರಿತು ವಾಹನ ಸವಾರರಾದ ಪ್ರದೀಪ್ ರವರು ಮಾತನಾಡಿ, ದಿನನಿತ್ಯ ಓಡಾಡುವ ಸಾರ್ವಜನಿಕರು ಒಂದಲ್ಲ ಒಂದು ಕಾರಣದಿಂದ ಬಸ್ ನಿಲ್ದಾಣಗಳನ್ನು ಆಶ್ರಯಿಸಬೇಕಾಗುತ್ತದೆ. ಮಳೆ ಬಂದರೆ ಅಥವಾ ಬಿಸಿಲಿನಲ್ಲಿ ನೆರಳಿಗಾಗಿ ಇನ್ಯಾವುದೋ ಕಾಯುವಿಕೆ ಕಾರಣದಿಂದ ಬಸ್ ನಿಲ್ದಾಣಗಳ ಅವಶ್ಯಕತೆ ಇದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಶಿಥಿಲಗೊಂಡಿರುವ ಬಸ್ ನಿಲ್ದಾಣಗಳನ್ನು ನೆಲಸಮ ಮಾಡಿ ಹೊಸ ಬಸ್ ನಿಲ್ದಾಣವನ್ನು ನಿರ್ಮಿಸಬೇಕು ಹಾಗೂ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಬಸ್ ನಿಲ್ದಾಣಗಳ ನಿರ್ವಹಣೆ ಮತ್ತು ಸ್ವಚ್ಛತೆಯನ್ನು ಪಂಚಾಯಿತಿಗಳಿಗೆ ವಹಿಸಬೇಕೆಂದು ತಿಳಿಸಿದರು.